ಲೋ ಜಯ, ಇವಳೆಲ್ಲ ನಮ್ಮ ಮೊನ್ನೆ ನೇಣಾಕಲ್ ಸತ್ತೋಗಿದ್ದು.
ಅಲ್ಲಿ ತೋರ್ಸು. ಓ, ಇವಳೆ ಕಣವಳು.
ಚೆನ್ನಾಗೇ ಇದ್ದಾಳಲ್ಲೋ, ಇವಳು ಯಾಕ ಈ ತರ ಮಾಡ್ಕೊಂಡು? ನನಗಾರ ಸಿಕ್ಕಿದ್ರೆ ರಾಣಿ ತರ ನೋಡ್ಕೊಂತ ಇದ್ದೆ.
ಮುಚ್ಚಪ್ಪ ಸಾಕು, ನೀನ್ ಎಷ್ಟ್ ಜನ ಹುಡುಗಿ ಹಿಂದೆ ಅಂದಿದ್ಯಾ ನಂಗೆ ಗೊತ್ತು, ನೋಡಿದೀನಿ ನಿನ್ ಕತೆ. ಈ ಕತೆ ಎಲ್ಲ ನಮ್ಮ ಹತ್ರ ಬೇಡ ಆಯ್ತಾ?
ಮಚ್ಚ, ಸತ್ತೋದವರೆಲ್ಲ ದೆವ್ವಾಗಿ ಬರ್ತಾರಂತ ಹೌದೇನು?
ನಂಗೂ ಗೊತ್ತಿಲ್ಲ ಕಣ, ಆದ್ರೆ ನಾನ್ ಕೇಳಿರೋದು ಸತ್ತೋರ ದೆವ್ವಾಗ ಬರ್ತಾರಂತಲ್ಲ.
ಉಯ್ ಮಚ್ಚ, ನಿಜ ಕಣೋ. ನಾನು ಚಿಕ್ಕವನಿದ್ದಾಗ ನಮ್ಮ ಅಜ್ಜಿ ಹೇಳ್ತಿದ್ರು, ಸತ್ತೋಗಿರೋ ಆತ್ಮ ಮನೆ ಸುತ್ತನೇ ಸುತ್ತಾ ಇರುತ್ತಂತೆ, ನಮ್ಮ ದೇಹದ ಸುತ್ತನೇ ಸುತ್ತಾ ಇರುತ್ತಂತೆ, ಅದು ಯಾರ ಮೇಲೆ ಸಿಡಿರುತ್ತೋ ಅವ್ರನ್ನ ಬಿಡೋದೇ ಇಲ್ಲ ಅಂತೆ.
ಏನ್ರೋ ಏನೋ ನಡೀತಿದೆ?
ಇವನ್ ಯಾರೋ ಅವ್ಳ ಹುಡುಗಿ ಸತ್ತೋದ್ಲಂತೆ, ಅದಕ್ಕೆ ಇವನು ದೆವ್ವ ಭೂತ ಅವ್ರ ಅಜ್ಜಿ ಹೇಳ್ತು ಅಂತ ಎಲ್ಲ ಕತೆ ಕಟ್ಕೊಂಡ್ ಪುಂಗ್ತನ್ ಗುರುವನು.
ಉಯ್ ಹ್ಞೂ ಕಣೋ, ಇವಾಗ ತಾನೇ ಒಂದು ಜಸ್ಟ್ ಯೂಟ್ಯೂಬ್ ಒಂದು ವಿಡಿಯೋ ನೋಡಿದೆ ಕಣೋ. ಏನ್ ಗೊತ್ತಾ, ಯೂಸಾ ಬೋರ್ಡ್ ಅಂತ. ಆ ಯೂಸಾ ಬೋರ್ಡ್ ಯೂಸ್ ಮಾಡ್ಕೊಂಡು ಯಾರ ಸತ್ತೋ ಇದ್ರೆ ಅವ್ರ ಆತ್ಮ ಜೊತೆ ನಾವು ಮಾತಾಡ್ಬೋದಂತೆ.
ಏ ಮುಚ್ಚಪ್ಪ, ಇಷ್ಟ ಕಂಡ್ರೆ ಇವ್ರ ಕತೆ ಪುಂಗಿದಾಯ್ತು, ನಿಂದು ಬೇರೆ. ಏ ಹೋಗೋ.
ಅಪ್ಪ ಚಾಲೆಂಜು, ನೀನ್ ಹೇಳು ಈಗಲೇ ಆ ಊಸಾ ಬೋರ್ಡ್ ತಂದು ನಿನ್ ಸಂಶಯ ಬಗೆಹರಿಸ್ತೀನಿ ನಾನು.
ಲೋ ಹೌದನಾ, ನಿಜನಾ? ಓ ತರ್ಸಿ ನೋಡೇ ಬಿಡಣ. ಓ ತರ್ಸೋದನೇನೋ
ಕೇಳ
ಅಪ್ಪ, ನನಗೂ ಇದಕ್ಕೂ ಸಂಬಂಧನೇ ಇಲ್ಲ. ನಾನು ನನ್ನ ಪಾಡಿ ನಾನು ಹೋಗ್ತಾ ಇರ್ತೀನಿ.
ಯಾಕ?
ಏ,
ಹೋಗ್ರಲೇ.
ತಡಿಯೋ, ನಾನು ತಡಿಯೋ.
ಓಯ್ ಓಯ್, ಎಲ್ಲೋ ಹೋಗ್ತಿದ್ಯಪ್ಪ ಇಷ್ಟೊತ್ತು?
ಎಲ್ಲ ಹೋಗ್ತಿದ್ಯಾ?
ದೆವ್ವ ಇಲ್ಲ ಏನಿಲ್ಲ ಅಂದೆ.
ಏ ದೆವ್ವ ಎಲ್ಲ ಭೂತ ಎಲ್ಲ ಏನಿಲ್ಲ, ನಾನು ಒಂದ್ ಸ್ವಲ್ಪ ಕೆಲ್ಸ ಇದೆ, ಬರ್ತೀನಿ ತಡಿಯೋ.
ಬಾ ಇಲ್ಲಿ, ಇಲ್ಲೇ ಬಾ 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 ಇಲ್ಲಿ ಬಾ.
ಇರ್ಲಿ ಇರ್ಲಿ, ಬಾ ಬಾ, ಸ್ವಲ್ಪ ಕೆಲಸ ಇದೆ ನಮ್ದು, ಬಾ.
ಗೊತ್ತೋ ಗೊತ್ತಿಲ್ದೇನೋ ಈ ಹುಡುಗರು ಸಾವಿನ ಮನೆ ಬಾಗಿಲನ್ನು ತಡ್ತಾ ಇದ್ದಾರೆ. ಯಾರಿಗೂ ಕಾಣದ ಆ ನಿಗೂಢ ಶಕ್ತಿಯನ್ನು ಭೇದಿಸೋಕೆ ಹೊರಟಿದ್ದಾರೆ. ಕಾಣದ ಕೈಗಳು ಇವರಿಗೋಸ್ಕರ ಕಾಯ್ತಾ ಇದೆ. ಮೃತ್ಯು ಇವರನ್ನು ಕೈ ಬೀಸಿ ಕರಿತಾ ಇದೆ.
ಇದು ಹೆಸರು ಊಸಾ ಬೋರ್ಡ್ ಅಂತ. ಇದು ತುಂಬಾ ಡೇಂಜರಸ್ ಆಟ. ಈ ಆಟ ಆಡ್ಬೇಕಂದ್ರೆ ನಾವು ನಮ್ಮ ಪ್ರಾಣನ ಪಣವಾಗಿಟ್ಟು ಆಡೋ ಆಟ ಇದ್ರದ್ದು ರೂಲ್ಸ್ ಅಂಡ್ ಕಂಡೀಷನ್ ಹೇಳ್ಸ್ಬಿಡ್ತೀನಿ. ಈ ಆಟ ಆಡ್ತಿರ್ಬೇಕಾದ್ರೆ ನಾವು ಕೆಲವು ನೆಗೆಟಿವ್ ವೈಬ್ರೇಷನ್ಸ್ಗಳು ನಮ್ಮ ಕಾನ್ಸಂಟ್ರೇಷನ್ ಮಿಸ್ ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇರ್ತವೆ. ಅದು ಕೆಲವು ಸೌಂಡ್ ಮಾಡುತ್ತೆ, ನಮ್ಮನ್ನು ಮೂವ್ ಆಗುತ್ತೆ, ನಮ್ಮ ಜೊತೆ ಮಾತಾಡುತ್ತೆ. ನಾವು ಅದಕ್ಕೆ ಯಾರಿಗೂ ತಲೆ ಕೆಡಿಸ್ಕೊಬಾರ್ದು. ನಮ್ಮ ಆಟ ನಾವು ಆಡಬೇಕು. ಇದು ಹೆಸರು ಮೂವರ್ ಅಂತ. ಸ್ಟಾರ್ಟಿಂಗ್ ಪಾಯಿಂಟಲ್ಲಿ ಇರಬೇಕು. ನಮ್ಮ ಸುತ್ತಮುತ್ತ ಆತ್ಮಗಳಿವೆ ಅಂತ ಗೊತ್ತಾದರೆ ಇದು ಎಸ್ ಕಡೆ ತಿರುಗುತ್ತೆ. ಏನೂ ಇಲ್ಲ ಅಂದರೆ ಅದೇನು ಮೂವ್ ಆಗಲ್ಲ. ನಾವು ಆ ಆತ್ಮಕ್ಕೆ ಕೆಲವು ಕ್ವಶನ್ಗಳು ಕೇಳಿದಾಗ ಅದು ಲೆಟರ್ಸ್ ಮೂಲಕ ನಮಗೆ ಆನ್ಸರ್ಗಳು ಹೇಳ್ತಾ ಹೋಗ್ತಾ ಹೋಗುತ್ತೆ. ಕಿ ಬಿ ಕೇರ್ಫುಲ್. ನಾವು ಆಟನ ಪ್ರಾಣನೇ ಪಣವಾಗಿಟ್ಟು ಆಡಬೇಕು. ಎಲ್ಲರೂ ಆಟ ಆಡಕ್ಕೆ ರೆಡಿ ಇದ್ದೀರಾ? ರೆಡಿ ಇದ್ದೀರಾ?
ಎಸ್.
ಎಸ್. ಇಲ್ಲಿ ರೆಡಿ.
ರೂಪ ಬಾ, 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 ರೂಪ ಬಾ. ಏನ ಏನಿಲ್ಲ ಕಣ. ಏ ಮಧ್ಯದಲ್ಲಿ ಹೋಗ್ಬಾರ್ದು ಕಣ, ತೊಂದ್ರೆ ಆಗತ್ತೆ ಕಣ. ಏಯ್ ಹೋಗ್ಬಾರ್ದು ಕಣ. ಲೋ, ಅವ್ನ್ ಬಿಟ್ರೆ ಬಿಟ್ಟ, ನಾವ್ ಮಾತ್ರ ಬಿಡೋದ್ ಬೇಡ. ಏ ಸ್ಟಾರ್ಟಿಂಗ್ ತಗೊಂಬರ್ರೋ.